ಬಿಜೆಪಿ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಈಗಾಗಲೇ ಸುಳಿವು ಸಿಕ್ಕದ ಹಾಗೆ Mysuru ಇನ ಹಾಲಿ ಸಂಸದ Pratap Simha ಗೆ ಟಿಕೆಟ್ ಕೈ ತಪ್ಪಿದೆ. ಟಿಕೆಟ್ ಕೈ ತಪ್ಪುತ್ತೆ ಅನ್ನೋದು ಗೊತ್ತಾದ ಕ್ಷಣದಿಂದಲೂ ಪ್ರತಾಪ್ ಅವರ ಹತಾಶೆಯನ್ನ ಇಡೀ ರಾಜ್ಯನೇ ನೋಡಿದೆ. ಜನವಿರೋಧಿ ಧೋರಣೆಯಿಂದಲೇ ಸಂಘ ಪರಿವಾರದಲ್ಲಿ ಮುನ್ನೆಲೆಗೆ ಬಂದಿದ್ದಂತಹ ಪತ್ರಕರ್ತನೊಬ್ಬ ಎರಡೆರಡು ಬಾರಿ ರಾಜ್ಯದ ಸಾಂಸ್ಕೃತಿಕ ನಗರದ ಜನಪ್ರತಿನಿಧಿಯೂ ಆಗ್ಬಿಟ್ಟಿದ್ದು ಒಂದು ವಿಪರ್ಯಾಸ. ಹತ್ತು ವರ್ಷಗಳ ಬಳಿಕ ಅವರ ಪಕ್ಷದಿಂದಲೇ ಅದಕ್ಕೊಂದು ಹಂತದ ಅಂತ್ಯ ಸಿಕ್ಕಿದೆ. ಮೋದಿ ಹೆಸರಿನ ಬಲದಿಂದಲೇ ರಾಜಕೀಯದಲ್ಲಿ ಗೆದ್ದು ಆ ಬಳಿಕ ಜನಪ್ರತಿನಿಧಿಯ ಘನತೆಗೆ ತಕ್ಕಂತೆ ನಡೆದುಕೊಳ್ಳದ ವ್ಯಕ್ತಿಯನ್ನ ರಾಜಕೀಯವಾಗಿ ನೇಪಥ್ಯಕ್ಕೆ ಸರಿಸೋದಿಕ್ಕೆ ಆತನ ಬೆನ್ನನ್ನ ನೆವರಿಸಿ ಸಂಸತ್ತಿಗೆ ಕಳಿಸಿದಂತಹ ಪಕ್ಷವೇ ಕಡೆಗೂ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಿಂದುತ್ವದ ಹೆಸರಿನಲ್ಲಿ, ಧರ್ಮ ಮತ್ತು ಸಮುದಾಯದ ದ್ವೇಷದ ಹೆಸರಿನಲ್ಲಿ ಎಷ್ಟೇ ಆಟ ಆಡಿದ್ರು ಅದು ಕೊನೆಯಾಗುವಂತಹ ಕಾಲವೊಂದು ಬಂದೇ ಬರುತ್ತೆ ಅನ್ನೋದನ್ನ ಈ ಬೆಳವಣಿಗೆ ತೋರಿಸಿದೆ. ದ್ವೇಷ ಅಸಹಿಷ್ಣುತೆಯ ಅರ್ಹತೆಯಾಗಿ ಅಧಿಕಾರ ಕಂಡ ವ್ಯಕ್ತಿಯನ್ನ ಕಡೆಗೆ ಅವರದೇ ಪಕ್ಷ ಮನೆ ಕಳಿಸಿದೆ. ಕೇವಲ ಮೋದಿ ಹೆಸರಲ್ಲಿ ಬಂದು ಮೋದಿ ಹೆಸರಲ್ಲೇ ಗೆಲ್ಲುವವರು, ಮೋದಿ ಹೆಸರಿಲ್ಲದೆ ರಾಜಕೀಯದಲ್ಲಿ ಏನು ಅಲ್ಲದವರು ಬಿಜೆಪಿಯಲ್ಲಿ ಇನ್ನೂ ಕೆಲವರಿದ್ದಾರೆ. ಅವರೇ ಹೇಳ್ಕೊಂಡ ಹಾಗೆ ಮೋದಿ ಇಲ್ಲದೆ ಅವರು ನಾಯಕರೂ ಅಲ್ಲ, ಏನೇನೂ ಅಲ್ಲ. ಅಂಥವರ ಸಾಲಲ್ಲಿ Mysuru ಹಾಲಿ ಸಂಸದ Pratap Simha ಕೂಡ ಒಬ್ರು. ಮೋದಿ ಅಭಯವನ್ನ ನಂಬಿಕೊಂಡು ಕೇವಲ ದ್ವೇಷ ರಾಜಕಾರಣವನ್ನೇ ಮಾಡಿದ, ಯಾವತ್ತೂ ಕೂಡ ಜನಪರವಾಗಿ ನಡೆದುಕೊಳ್ಳದ Pratap Simha ಬಂದಷ್ಟೇ ವೇಗವಾಗಿ ರಾಜಕೀಯದಲ್ಲಿ ಬದಿಗೆ ಸರಿಸಲ್ಪಟ್ಟಿದ್ದಾರೆ. Pratap Simha ಒಬ್ಬ ವಿಫಲ ರಾಜಕಾರಣಿ. ಯಾಕಂದ್ರೆ ಅವರೊಬ್ಬ ವ್ಯಕ್ತಿಯಾಗಿಯೂ ಒಳ್ಳೆತನವನ್ನ, ಒಳ್ಳೆಯ ಮನಸ್ಸನ್ನ ಹೊಂದಿಲ್ಲ ಅನ್ನೋದಕ್ಕೆ ಅಧಿಕಾರದ ಅಮಲಿನಲ್ಲಿ ಇಷ್ಟು ಕಾಲ ಅವರು ನಡೆದುಕೊಂಡ ರೀತಿನೇ ಇಲ್ಲಿ ಸಾಕ್ಷಿ. ಪಕ್ಷದೊಳಗೆ ನಾಯಕರ ನಡುವೆ ವಿಶ್ವಾಸವನ್ನ ಬೆಳೆಸ್ಕೊಳ್ಳಿಲ್ಲ. ಅದೇ ದ್ವೇಷದ ಮನಸ್ಥಿತಿಯನ್ನ ಅಲ್ಪಸಂಖ್ಯಾತರು, ದಲಿತರು ಮತ್ತು ಮಹಿಳೆಯರ ವಿಚಾರದಲ್ಲಿಯೂ ತೋರಿಸಿದ್ರು. ದ್ವೇಷವನ್ನ ಪ್ರಚೋದಿಸುತ್ತಲೇ ಸುದ್ದಿಯಲ್ಲಿದ್ರು. ವಿವಾದಗಳನ್ನ ಸೃಷ್ಟಿ ಮಾಡತ್ಲೇ ರಾಜಕೀಯವಾಗಿ ಅಸ್ತಿತ್ವವನ್ನ ಕಾಪಾಡಿಕೊಳ್ಳೋದಕ್ಕೆ ಹೊಂಚಿದ್ರು. ಯಾಕಂದ್ರೆ ಅವರಿಗೆ ಅದೇ ದೊಡ್ಡ ಬಂಡವಾಳವಾಗಿತ್ತು. ಸದಾ ಹಿಂದೂ ಮುಸ್ಲಿಂ ಅಂತ ಪ್ರಚೋದನಕಾರಿ ಹೇಳಿಕೆಗಳ ಮೂಲಕವೇ ರಾಜಕೀಯವಾಗಿ ಬೆಳೆಯೋದಿಕ್ಕೆ, ವರಿಷ್ಠರ ಗಮನ ಸೆಳೆಯೋದಿಕ್ ನೋಡಿದ್ರು. ಉದ್ಧಟತನದ ಮೂಲಕ ಪಕ್ಷದ ಸ್ಥಳೀಯ ನಾಯಕರನ್ನ, ಕಾರ್ಯಕರ್ತರನ್ನ, ಅಧಿಕಾರಿಗಳನ್ನ, ಪತ್ರಕರ್ತರನ್ನ ಎದುರು ಹಾಕೊಂಡ್ರು. ದೇಶಭಕ್ತಿ, ದೇಶ ರಕ್ಷಣೆ ಭಾಷಣವನ್ನ ಮಾಡತ್ಲೆ ಸಂಸತ್ತಿನೊಳಗೆ ಹೊಗೆ ಬಾಂಬ್ ಸ್ಫೋಟದ ವಿದ್ಯಮಾನದ ಐತಿಹಾಸಿಕ ಕಳಂಕದ ಭಾಗವಾಗಿ ಹೋದ್ರು. ಒಬ್ಬ ಜನಪ್ರತಿನಿಧಿ ಹೇಗೆ ಕೇವಲ ಹಿಂದುತ್ವ ಹಾಗೂ ವರಿಷ್ಠರ ಅಭಯವನ್ನ ನೆಚ್ಕೊಂಡು ಜನವಿರೋಧಿಯಾಗಿಯೂ ತಾನು ರಾಜಕೀಯವಾಗಿ ಬೆಳೆಯಬಲ್ಲೆ ಅನ್ನುವಂಥ ಭ್ರಮೆಯಲ್ಲಿರ್ತಾನೆ, ಕೊನೆಗೆ ಅದಕ್ಕೆ ದೊಡ್ಡ ಬೆಲೆಯನ್ನ ತರ್ತಾನೆ ಅನ್ನೋದಕ್ಕೆ Pratap Simha ಅತ್ಯುತ್ತಮ ನಿದರ್ಶನ. ಇಲ್ಲಿ ಪತ್ರಕರ್ತನಾಗಿಯೂ ಜನವಿರೋಧಿ ಆಶಯಗಳನ್ನೇ ಪ್ರತಿಪಾದಿಸ್ತಿದ್ದ. ನಾಡಿನ ಪ್ರಮುಖ ಸಾಹಿತಿಗಳು, ಚಿಂತಕರನ್ನ ಅವಮಾನಿಸಿಯೇ ಸಂಘ ಪರಿವಾರದವರ ನಡುವೆ ಪ್ರವರ್ಧಮಾನಕ್ಕೆ ಬಂದಂತ Pratap Simha ರಾಜಕೀಯದಲ್ಲೂ ಕೂಡ ಅದೇ ರೀತಿಯ ದ್ವೇಷದ ನಡೆಯಿಂದ ಗೆದ್ದು ಬಿಡಬಲ್ಲೆ ಅಂತ ಅಂದುಕೊಂಡಿದ್ರು. ಆದ್ರೆ ಅಧಿಕಾರ ಸಿಕ್ಕಿದೆ ಅಂತ ಅಂದುಕೊಂಡು ನೆಲವನ್ನೇ ಮರೆತಂತೆ ವರ್ತಿಸಿದವರ ಅವಿವೇಕ ಮತ್ತು ಅತ್ಯಾತುರವನ್ನೇ ಉದ್ದಕ್ಕೂ ಪ್ರದರ್ಶಿಸಿ ಕೊನೆಗೆ ಕೈ ಸುಟ್ಕೊಂಡ್ರು. ಪಕ್ಷದೊಳಗೆ ರಾಜ್ಯದ ಯಾವ ನಾಯಕರು ಈಗ Pratap Simha ಅವರ ಪರವಾಗಿ ಮಾತನಾಡುವಂತಹ ಸ್ಥಿತಿಯಲ್ಲಿಲ್ಲ.
ಕೇವಲ ಓಲೈಕೆಯಿಂದ ಅಧಿಕಾರವನ್ನ ಪಡೆದು ತನ್ನ ವರ್ತನೆಯಿಂದಾಗಿ ಎಲ್ಲರ ವಿಶ್ವಾಸವನ್ನು ಕಳೆದುಕೊಂಡಂತಹ Pratap Simha ಅವರಿಗೆ ಪಕ್ಷದೊಳಗೆ ಈಗ ಯಾರೂ ಮಿತ್ರರಿಲ್ಲ, ಹಿತೈಷಿಗಳು ಉಳಿದಿಲ್ಲ. ಎರಡು ಬಾರಿ Pratap Simha Mysuru ಇನಲ್ಲಿ ಮೋದಿ ಹೆಸರಿನ ಬಲದಿಂದಷ್ಟೇ ಗೆದ್ದದೆ ಹೊರತು ಮತ್ಯಾವ ಅರ್ಹತೆಯಿಂದಲೂ ಅಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಚಾನಕ್ಕಾಗಿ ಬಿಜೆಪಿ ಟಿಕೆಟ್ ಸಿಕ್ಕಾಗ ಬಿಜೆಪಿ ಬಲ ಯಡಿಯೂರಪ್ಪ ಮತ್ತು ಮೋದಿ ಅವರ ಕೃಪೆಯಿಂದಲೇ ಗೆಲ್ಲೋದು ಸಾಧ್ಯ ಆಗಿತ್ತು. ಅದಾದ ನಂತರವೂ ಎದುರಾಳಿ ಪಕ್ಷಗಳ ಸಮರ್ಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ ಹಿನ್ನೆಲೆಯಲ್ಲಿ ಜಾತಿ ಬಲವೇ ಕೈ ಹಿಡಿದ ಪರಿಣಾಮ ಹಾಗೂ ಮೋದಿ ಅಲೆಯಲ್ಲಿ ಗೆಲುವು ಸಿಕ್ತು. ಆದ್ರೆ ಹಾಗ್ ಬಂದಂತಹ ಗೆಲುವನ್ನ ಸದುಪಯೋಗ ಪಡಿಸ್ಕೊಳ್ಳುವಂತಹ ಸಜ್ಜನಿಕೆ ಮತ್ತು ತಾಳ್ಮೆಯನ್ನ ತೋರಿಸಿದ್ರು. ಒಳ್ಳೆಯ ನಡೆಯಿಂದ ಜನರ ಪ್ರೀತಿಯನ್ನ ಗಳಿಸಿದ್ರು Pratap Simha. ಇವತ್ತು ಈ ಮಟ್ಟಿಗೆ ಯಾರು ರಾಜಕೀಯವಾಗಿ ಅವ್ರ ಬೆನ್ನಿಗಿರದಂತೆ ಆಗುವಂತಹ ಸ್ಥಿತಿಗೆ ಅವ್ರು ಬಂದ್ ಮುಟ್ತಿರ್ಲಿಲ್ಲ. ರಾಜ್ಯ ನಾಯಕರ ಜೊತೆ ಅಸಡ್ಡೆ, ಉದ್ದಟತನದ ವರ್ತನೆಯನ್ನ ತೋರಿಸುತ್ತಾ ಬಂದಂತಹ Pratap Simha ಒಂದ್ ಹಂತದಲ್ಲಿ ಬಿಜೆಪಿಯ ದೆಹಲಿ ನಾಯಕರ ಕೆಂಗಣಿಗೂ ಕೂಡ ತುತ್ತಾಗಿದ್ರು. ಸಂಸತ್ ಒಳಗೆ ಹೊಗೆ ಬಾಂಬ್ ಸಿಡಿಸಿದವರಿಗೆ ಪಾಸ್ ನೀಡಿದಂತಹ ಪ್ರಕರಣದಲ್ಲಂತೂ Pratap Simha ಸಂಪೂರ್ಣ ಮೂಲೆ ಗುಂಪಾದ್ರು. ಮತ್ತದು ಬಿಜೆಪಿಗೆ ರಾಷ್ಟ್ರ ಮಟ್ಟದಲ್ಲಿ ತೀವ್ರ ಮುಜುಗರವನ್ನ ತಂದಿತ್ತು. ಮತ್ತೆ ಅವರಿಗೆ ಟಿಕೆಟ್ ಕೊಡೋದ್ರಿಂದ ಪಕ್ಷ ಇನ್ನಷ್ಟು ಮುಜುಗರಕ್ಕೆ ತುತ್ತಾಗ್ಬೇಕಾಗತ್ತೆ ಅನ್ನುವಂಥ ಅಭಿಪ್ರಾಯ ಆ ಹೊತ್ತಲ್ಲಿನೇ ಮೂಡ್ಬಿಡ್ತು. Mysuru ಇನ ಎಲ್ಲ ಜನರ ಪ್ರತಿನಿಧಿಯಾಗುವ, ಅದರ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ತಿಳಿದುಕೊಳ್ಳುವ, ಅದರ ವೈವಿಧ್ಯತೆ ಮತ್ತು ಹಿರಿಮೆಯನ್ನ ಗ್ರಹಿಸಿ ಅದಕ್ಕೆ ತಕ್ಕ ಹಾಗೆ ನಡೆದುಕೊಳ್ಳುವಂತಹ ವಿವೇಕವನ್ನ ಕೂಡ Pratap Simha ಅವರು ತೋರಿಸ್ಲೇ ಇಲ್ಲ. ಟಿಪ್ಪು ಜಯಂತಿ, ಮಹಿಷ ದಸರಾ ಆಚರಣೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಗಲಾಟೆಗೆ ಕಾರಣವಾಗ್ತಾ ತನ್ನ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಿಕ್ಕೆ ಮಾತ್ರನೇ ಅವ್ರು ನೋಡಿದ್ರು. ಕ್ಷೇತ್ರದ ಅಭಿವೃದ್ಧಿಗಿಂತಲೂ Pratap Simha ಸದಾ ವಿವಾದಾತ್ಮಕ ಹೇಳಿಕೆ, ಗಲಾಟೆಗಳಿಂದಲೇ ಪ್ರಚಾರವನ್ನ ಪಡೆಯೋದಿಕ್ಕೆ ಪ್ರಯತ್ನಿಸಿದ್ದನ್ನ ಜನ ನೋಡ್ತಾನೆ ಬಂದಿದ್ದಾರೆ. Mysuru ನಗರದ ಕ್ಯಾತಮಾರನಹಳ್ಳಿ ರಾಜು ಕೊಲೆ ಪ್ರಕರಣದಲ್ಲಿ ಕೋಮು ಸಂಘರ್ಷಕ್ಕೆ ಕಾರಣವಾಗಿದ್ದು ಇದೇ Pratap Simha. ಹುಣಸೂರಿನಲ್ಲಿ ನಡೆದಂತಹ ಹನುಮ ಜಯಂತಿ ಆಚರಣೆ ಸಂದರ್ಭದಲ್ಲಿ ರಾಮ ಭಕ್ತರನ್ನ ಪ್ರಚೋದಿಸಿ ಗಲಾಟೆ ಎಬ್ಬಿಸಿದ್ದು ಕೂಡ ಇದೇ ಮಹಾಶಯನೇ. ಪೊಲೀಸರು ಹನುಮ ಜಯಂತಿಯ ಸಂದರ್ಭದಲ್ಲಿ ಹುಣಸೂರು ನಗರ ಪ್ರವೇಶಿಸದಂತೆ ಬ್ಯಾರಿಕೇಡ್ ಅಡ್ಡ ಹಾಕಿದಕ್ಕೆ ಪೊಲೀಸ್ ಬ್ಯಾರಿಕೇಡ್ ಅನ್ನೇ ಗುದ್ದಿ ಯುವ ಜನರಿಗೆ ಕೆಟ್ಟ ಸಂದೇಶವನ್ನ ರವಾನಿಸಿದ್ರು Pratap Simha. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತನ್ನನ್ನ ಕರೆದು ಕರ್ನಾಟಕದಲ್ಲಿ ನಾವು ಮಾಡಿದ ಪ್ರತಿಭಟನೆಗಳ ಸಂದರ್ಭದಲ್ಲಿ ಲಾಠಿ ಚಾರ್ಜ್, ಅಶ್ರುವಾಯು ಸಿಡಿತ ಆಗಿದೆಯಾ, ಹಾಗ ಆಗುವಂತೆ ಮಾಡ್ಬೇಕು ಅಂತ ಹೇಳಿದ್ರು ಅನ್ನುವಂಥ Pratap Simha ಅವರ ಆಡಿಯೋ ಸಂಭಾಷಣೆ ಕೂಡ ವಿವಾದ ಕಾರಣ ಆಗಿತ್ತು. ಟಿಪ್ಪು ಜಯಂತಿ ಆಚರಣೆಗೆ ಸಂಬಂಧಿಸಿದಂತೆ ಕೊಡಗಿನಲ್ಲಿ ಗಲಾಟೆಗೂ ಕೂಡ Pratap Simha ನೀಡಿದಂತಹ ಪ್ರಚೋದನಕಾರಿ ಹೇಳಿಕೆನೇ ಕಾರಣ ಆಗಿತ್ತು. ಕಳೆದ ಹಲವು ವರ್ಷಗಳಿಂದ ಬಹುಜನರು ಆಚರಣೆ ಮಾಡಿಕೊಂಡು ಬರ್ತಿದ್ದಂತಹ ಮಹಿಷ ದಸರಾಕ್ಕೆ ಅಡ್ಡಿಪಡಿಸಿ ಚಾಮುಂಡಿ ಬೆಟ್ಟದಲ್ಲಿ ಹಾಕಲಾಗಿದ್ದಂತಹ ಪೆಂಡಾಲನ್ನ ಕಿತ್ತು ಅವತ್ತು Mysuru ಡಿಸಿಪಿ ಆಗಿದ್ದಂತಹ ಮುತ್ತುರಾಜ್ ಅವರ ವಿರುದ್ಧ ಬಳಸಬಾರದಂತಹ ಪದಗಳನ್ನ ಬಳಸಿ ಮಾತನಾಡಿದ್ದು ಇದೇ ಸಂಸದ.
ತನ್ನ ನಡವಳಿಕೆ ಮತ್ತು ಮಾತುಗಳ ಕಾರಣದಿಂದಾಗಿ ಆಗ Pratap Simha ಪೊಲೀಸರ ಕೆಂಗಣ್ಣಿಗೂ ಕೂಡ ಗುರಿಯಾಗಬೇಕಾಯ್ತು. ಮಹಿಷ ದಸರಾ ಆಚರಣೆಗೆ ಅಡ್ಡಿಪಡಿಸುವ ಮೂಲಕ ಆ ಭಾಗದ ದಲಿತರ ವಿರೋಧವನ್ನ ಕೂಡ ಕಟ್ಕೊಂಡಿದ್ದು ಆಯ್ತು. ಅದಕ್ಕಿಂತಲೂ ಅದೊಂದು ಸಾಂಸ್ಕೃತಿಕ ತಿಳುವಳಿಕೆ ಇಲ್ಲದವನ ಅತಿರೇಕದ ನಡವಳಿಕೆ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಂಜನಗೂಡು ಜುಬಿಲಿಯಂಟ್ ಕಾರ್ಖಾನೆಯ ನೌಕರನಿಂದ ಮೊದಲು ಕೋವಿಡ್ ಕಾಣಿಸಿಕೊಳ್ತು ಅನ್ನೋದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದ್ದ ಹಾಗೇನೆ ಆ ಕಂಪನಿ ಪರ ನಿಂತಿದ್ದಂಥ Pratap Simha ನಂಜನಗೂಡು ಶಾಸಕ ಅವರದೇ ಪಕ್ಷದ ಹರ್ಷವರ್ಧನ್ ಜೊತೆಗೂ ಜಟಾಪಟಿ ಮಾಡ್ಕೊಂಡಿದ್ರು. Mysuru ಜಿಲ್ಲಾಧಿಕಾರಿಯಾಗಿದ್ದಂಥ ರೋಹಿಣಿ ಸಿಂಧೂರಿ ಅವರ ಜೊತೆಗೂ ಕೂಡ ಕೋವಿಡ್ ಸಮಯದಲ್ಲಿ ವಿರೋಧವನ್ನ ಕಟ್ಕೊಂಡಿದ್ರು. ಅವರ ವಿರುದ್ಧವೂ ಹೇಳಿಕೆಗಳನ್ನ ನೀಡಿದ್ರು. ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಂಜನಗೂಡು ತಾಲೂಕು ಹುಚ್ಚಗಡಿ ಮಾರಮ್ಮ ದೇವಸ್ಥಾನ ರಸ್ತೆ ಪಕ್ಕದಲ್ಲಿದೆ ಅಂತ ಸರ್ಕಾರದ ಆದೇಶದಂತೆ ಕೆಡವಿದ್ದಕ್ಕೆ ಅಂದಿನ ಜಿಲ್ಲಾಧಿಕಾರಿ ಭಗಾದಿ ಗೌತಮ್ ವಿರುದ್ಧ ಕೆಡಿಪಿ ಸಭೆಯಲ್ಲಿ ಕೆಟ್ಟದಾಗಿ ಮಾತಾಡಿ ಇಡೀ ಅಧಿಕಾರಿ ಸಮೂಹದ ಕೆಂಗಣ್ಣಿಗೆ ಗುರಿಯಾಗಿದ್ರು. ಆ ವೇಳೆ ನಂಜನಗೂಡು ತಹಶೀಲ್ದಾರ್ ಆಗಿದ್ದಂತಹ ಲಿಂಗಾಯತ ಸಮುದಾಯದ ಮೋಹನ್ ಕುಮಾರಿ ಅವರ ಅಮಾನತಿಗೆ ಪಟ್ಟು ಹಿಡಿದು ಕಡೆಗೆ ವರ್ಗಾವಣೆಯನ್ನ ಮಾಡಿಸಿ ಲಿಂಗಾಯತ ಸಮುದಾಯದವರ ಕೋಪಕ್ಕೂ ಕೂಡ ಅವರು ತುತ್ತಾಗಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಅನೇಕ ಹಿರಿಯ ಜನನಾಯಕರ ವಿರುದ್ಧ ನಾಲಿಗೆಯನ್ನು ಹರಬಿಟ್ಟು ಆ ನಾಯಕರ ಸಮುದಾಯಗಳ ಕೋಪಕ್ಕೂ ಕೂಡ ಗುರಿಯಾಗಿದ್ದಾರೆ. ಮಾತೆತ್ತಿದ್ರೆ ಗಂಡಸುತನ ಅಂತ ಹೇಳುವ, ದಲಿತ ಸಮುದಾಯದ ಕುರಿತು ತುಳಿದು ಹಾಕ್ತೇನೆ, ಹೊಸಕಿ ಹಾಕ್ತೇನೆ ಅಂತ ಹೇಳುವ ಈ ಸಂಸದರಿಗೆ ಕಡೆಗೂ ಅವ್ರ ಪಕ್ಷದವರೇ ಅವರ ದಾರಿ ಯಾವುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅವ್ರದೇ ಪಕ್ಷದ ಮಾಜಿ ಶಾಸಕರಾದ ಎಸ್ ಎ ರಾಮದಾಸ್, ಎಲ್ ನಾಗೇಂದ್ರ ಸೇರಿದಂತೆ ಹಲವು ಮುಖಂಡರುಗಳ ವಿರುದ್ಧ ಸಂಸದ Pratap Simha ವಾಗ್ದಾಳಿಯಿಂದಾಗಿ ಸ್ವಪಕ್ಷದವರೇ Pratap Simha ವಿರುದ್ಧ ತಿರುಗಿ ನಿಂತಿದ್ದಾರೆ. ಮಾಜಿ ಸಂಸದ ಸಿಎಚ್ ವಿಜಯ್ ಶಂಕರ್ ವಿರೋಧ ಕೂಡ ಸಾಕಷ್ಟಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಿಂದ ಸ್ಪರ್ಧಿಸಿದಂತಹ ವಿ ಸೋಮಣ್ಣ ಅವ್ರ ಪರ ಮಾತ್ರ ಪ್ರಚಾರ ಮಾಡಿ ಇನ್ನುಳಿದ ಯಾವುದೇ ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಲಿಲ್ಲ ಅನ್ನುವಂಥ ಆರೋಪ ಕೂಡ Pratap Simha ವಿರುದ್ಧ ಇತ್ತು. ತನ್ನ ಸಹೋದರ ವಿಕ್ರಮ್ ಸಿಂಹ ಮರಗಳ್ಳತನ ಪ್ರಕರಣದ ವಿಚಾರವಾಗಿಯೂ Pratap Simha ಮಾಧ್ಯಮಗಳಲ್ಲಿ ಹೇಳಿಕೆಯನ್ನ ನೀಡಿ ದೊಡ್ಡ ಸುದ್ದಿಯಾಗಿದ್ರು. ತನ್ನನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಷಡ್ಯಂತ್ರ ನಡೆಸಲಾಗ್ತಾ ಇದೆ ಅಂತ ಆರೋಪ ಮಾಡಿದ್ರು. ಆದ್ರೆ ರಾಜಕೀಯವಾಗಿ ಏನೂ ಆಗಿಲ್ಲದ ತಾನು ಸಿಕ್ಕಿದ ಒಂದು ಸುವರ್ಣಾವಕಾಶವನ್ನ ಸಮರ್ಥವಾಗಿ ಬಳಸ್ಕೊಳ್ಳದೆ ತನ್ನನ್ನ ರಾಜಕೀಯವಾಗಿ ಮುಗಿಸ್ಕೊಳ್ಳುವಂತ ಹಳ್ಳವನ್ನ ಇಷ್ಟು ವರ್ಷಗಳ ಕಾಲವೂ ತೋಡ್ಕೊಳ್ತಾ ಬಂದಿದ್ದು ಸ್ವತಃ ತನ್ನ ನಡವಳಿಕೆ, ಅವಿವೇಕ ಮತ್ತು ದ್ವೇಷ ರಾಜಕಾರಣ ಅನ್ನೋದು ಮಾತ್ರ ಇವತ್ತಿಗೂ ಈಗಲೂ Pratap Simha ಅವರಿಗೆ ಅರ್ಥವಾಗಿಲ್ಲ ಅನ್ನೋದೇ ವಿಚಿತ್ರ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.